ನಮ್ಮ ದೇಸಿ ಹಸುಗಳು hallikar ಅಂತ, ಉಳುಮೆಗೆ, ಹಾಲಿಗೆ, ಅವೆಲ್ಲ ಹಾಲು ಅಭಿವೃದ್ಧಿಗೆ, ಬೆಣ್ಣೆ ತುಪ್ಪಕ್ಕೆ, ಆಮೇಲೆ ಅದು ಪುನಃ ಮಾರ್ಕೆಟಿಂಗ್ ಎಲ್ಲ ನಂಬರ್ ಒನ್ ತಳಿ ಅಂದರೆ ಹಳ್ಳಿಕಾರು.
ಹೌದು ಹೌದು. ಹ್ಞೂ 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 ಹ್ಞೂ
ಅದು ಮಲೆನಾಡು ಗಿಡ್ಡ.
ಇದು ಸಾಯಿವಾಲು.
ಹಾಂ, ಸಾಹಿವಾಲ್.
ಓಕೆ.
ಹಾಂ, ಸಾಹಿವಾಲು. ಅವು ಮಲೆನಾಡು ಗಿಡ್ಡ ನೋಡಿ. ಹ್ಞೂ, ಕರುಗಳೈತೆ. ಇವು ನಮ್ಮ ದೇಶಿ ಕುರಿಗಳು ಸಂರಕ್ಷಣೆ ಈಗ ಈ ತಳಿಗೋಸ್ಕರ ಹಾಂ ಹೇಳ್ಕೊಂಬಂದಿದ್ದೀವಿ.
ಹಾಂ ಹಾಂ ಹ್ಞೂ
ಕುರಿ ಸಂರ ಸಂರಕ್ಷಣೆ ಮಾಡೋದು ಅಂದ್ಬಿಟ್ಟು ಹಾಂ ಮಾಡ್ಕೊಂಡಿದ್ದೀವಿ.
ಹಾಂ
ಒಳಗಡೆ ಕೋಳಿಗಳು ಇದ್ದಾವೆ, ಎಲ್ಲ ಸಂರಕ್ಷಣೆ ಮಾಡ್ಕೊಂಡು ನಮ್ಮಲ್ಲೇ ಭೂಮಿಲೇ ಬೆಳ್ಕಂಡು ನಮ್ಮಲ್ಲೇ ಬೆಳ್ಕಂಡು ನಾವೇ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಹಾಂ ಹಾಂ ಓಕೆ.
ಹಾಂ, ಭೂಮಿ ಯಾಕೆ ಸಸ್ಯರಾಶಿ ಬುಟ್ಟಿ ಪಾಳು ಮಾಡಿಸೋದು, ಇವು ಮೇದಿ ಆದರೆ ಇದ್ರಲ್ಲೂ ಅದೇನು ಸಂಕೀರ್ಣ ಇರ್ತದಲ್ಲ.
ಹ್ಞೂ ಹ್ಞೂ
ಆಮೇಲೆ ಹಸುಗಳಲ್ಲೂ ಅದು ಗೊ ಗಜ್ಜ ಗೊಬ್ಬರ ಎಲ್ಲ ಉಪಯೋಗ ಐತಲ್ಲ ಅಂದ್ಬಿಟ್ಟು ನಮ್ಮ ಭೂಮಿಲೇ ಹಿಂಗೆ ಬಿಟ್ಕೊಂಡು
ಹೌದು. ಈಗ ನ್ಯಾಚುರಲ್ Farming ಮಾಡೋರು ಈ ಯಥೇಚ್ಛವಾಗಿ ಬೇಕಾದ್ರೆ ಕಟ್ಕೋಬೋದು, ಅವ್ರಿಗಾದ್ರೆ ಕಟ್ಕೋಬೋದು, ಆಗ್ಲಿಲ್ಲ ನೋಡ್ಕೊಳಕ್ಕೆ ಯಾರು ಇಲ್ಲ ಅಂದ್ರೆ ಆಗಲ್ಲ.
ಕಟ್ಕೊಬೋದು, ಆರಾಮಾಗಿ ಕಟ್ಕೊಬೋದು. ಆಗಲ್ಲ ಆಗಲ್ಲ ಅಂತಂದ್ರೆ ಏನು ತೊಂದರೆ ಆಗಲ್ಲ, ಭೂಮಿ ಗೊಬ್ಬರ ಆಗುತ್ತೆ, ಏನೂ ಆಗಲ್ಲ.
ಹ್ಞೂ ಹೌದು ಹೌದು ಹೌದು.
ಇವೆಲ್ಲ ಬೆಳೆದ್ರೆ ಒಂದು ಜೊತೆಲೇ ಒಂದೊಂದು ಕೊಂಡಿ ಅಂತವಲ್ಲ ಬೆಸಿಗೆ, ಹಾಗೆ ಬೆಸಿಗೆ ಆ ಥರ ಆಯ್ತವೆ, ಅಷ್ಟೇನೂ ಇಲ್ಲ.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಈಗ ಮೂರು ಇರವ ಮೂವತ್ತು ಮಾಡ್ಕೊಬೋದು, ಐದು ಇರವ ಐವತ್ತು ಮಾಡ್ಕೊಬೋದು.
ಹ್ಞೂ ಹೌದು.
ಹಾಗೆ ನಾವು ಯಾವಾಗ ನಾವು ಮಾಡುವಂತೆ ಶಕ್ತಿ ನಮ್ಮದು ಉಟ್ಕೊತದೆ, ಅದ್ರ ಮೇಲೆ ಆಧಾರ ಆಯ್ತದೆ.
ಈಗ ಒಂದು ನಿಮಿಷ ಸರ್, ಈಗ ನ್ಯಾಚುರಲ್ Farming ಮಾಡೋರು ಗೊಬ್ಬರನ ಎಲ್ಲಿಂದನೋ ತರ್ತಾರೆ.
ಹಾಂ ಹಾಂ ಹಾಂ
ವರ್ಷಕ್ಕೆ ಒಂದ್ಸಲ ಗೊಬ್ಬರ ಹಾಕ್ತೀನಿ ಅಂತಂದ್ರು ಎಷ್ಟು ಖರ್ಚು ಮಾಡ್ತಾರೆ ಹೇಳಿ ಒಂದು ಎಕರೆಗೆ?
ಹಾಂ ಸಹ ಒಂದು ಎಕರೆಗೆ ಹೊರಗಡೆಯಿಂದ ಗೊಬ್ಬರ ತಂದು ಗೊಬ್ಬರ ತುಂಬಕ್ಕೆ ಒಂದು ಇಪ್ಪತ್ತು ಸಾವಿರ ಆದರೆ ತಂದು ಗುಡ್ಡಿ ಹಾಕಿ ಸುರಿಯೋದಕ್ಕೆ ಇಪ್ಪತ್ತು ನಲ್ವತ್ತೈವತ್ತು ಸಾವಿರ ಖರ್ಚು ಮಾಡ್ತಾರೆ.
ಹಾಂ, ನಲ್ವತ್ತೈವತ್ತು ಸಾವಿರ.
ನಲ್ವತ್ತು ಸಾವಿರ ಅದು ಆಯ್ದೇನೇ ಇರೋಲ್ಲ. ವರ್ಷ ವರ್ಷಕ್ಕೂ ಹಂಗೆ ಖರ್ಚು ಮಾಡಿ ಖರ್ಚು ಮಾಡಿ ಎಷ್ಟೋ ಜನ ಆದಾಯ ಇಲ್ಲ ಅಂದ್ಬಿಟ್ಟು ಕೊನೆಯಲ್ಲಿ ಪಾಲ್ಬಿಟ್ಟು ಹೊಂಟಾಗ್ರೆ ಬೇಜಾನವ್ರೆ, ಪಾಲ್ಬಿಟ್ಟು ಹೊಂಟವ್ರೆ.
ಹಾಂ ಅಲ್ವಾ? ಈಗ ಗೊಬ್ಬರ ತರಕ್ಕೆ
ಸುಮಾರು ಫಾರಮ್ ಹೌಸ್ಗಳು ಪಾಲು ಬಿದ್ದವೆ.
ಹಾಂ ಹಾಂ
ಆಸೆಯಿಂದ ಮಾಡಿಬಿಟ್ಟು ಕುರಿ ಫಾರಮ್ ಮಾಡಿಬಿಡ್ತೀನಿ, ನನ್ನ ಕೋಳಿ ಫಾರಮ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಕಟ್ಬಿಟ್ಟು ಆ ಲೇಬರ್ ಇಲ್ದೆಯಾ ಸರಿಯಾದ ರೀತಿಯಲ್ಲಿ ಏನು ಮಾಡಬೇಕು ಆ ವ್ಯವಸ್ಥೆಯ, ಅದಕ್ಕೇನು ನಾವು ಕಡಿಮೆ ಖರ್ಚಲ್ಲಿ ಏನು ಮೇವು ಕೊಡಬೇಕು ಅಂತ ಗೊತ್ತಿಲ್ಲದಿರೋರು ಹಿಂಗೆ ಸಾಲ ಸೂಲಿ ಮಾಡಿಬಿಟ್ಟು ಪುನಃ ಎಲ್ಲ ಪಾಲ್ಬಿಟ್ಟು ಹೊಂಟೋಗವ್ರೆ.
ಹಾಂ ಹ್ಞೂ ಹ್ಞೂ ಈಗ ನ್ಯಾಚುರಲ್ Farming ಮಾಡೋರು ಗೊಬ್ಬರ ತರಕ್ಕೆ ವರ್ಷಕ್ಕೊಂದ್ಸಲ ಒಂದು ಐವತ್ತು ಸಾವಿರ ಖರ್ಚು ಮಾಡ್ತಾರೆ ಬರೀ ಒಂದು ಎಕರೆಗೆ.
ಖರ್ಚು ಮಾಡ್ತಾರೆ, ಹಾಂ ಮಾಡ್ತಾರೆ.
ಹಾಂ, ಅದ್ರ ಬದಲು ಒಂದು ಇಪ್ಪತ್ತು ಮೂವತ್ತು ಸಾವಿರ ದುಡ್ಡು ಕೊಟ್ಟು ಹಸು ತಂದರೆ
ಹಾಂ, ಕ ಹಸು ತಂದರೆ ಹಸು ಹಾಲಾರು ಹೋಯ್ತದೆ, ಗೊಬ್ಬರನಾರು ಹೋಯ್ತದೆ, ಅದು ಮೂಗ್ ಪ್ರಾಣಿ ನಾವು ಸೇವೆ ಮಾಡ್ದಂಗೆ ಹೋಯ್ತದೆ.
ಹಾಂ ಸೇವೆ ಮಾಡ್ದಂಗೂ ಆಗುತ್ತೆ.
ಹಾಂ,
ಮತ್ತು ಅದಕ್ಕೆ ಫೀಡ್ ಏನು ನಾವು ಕೊಡಬೇಕು, ಇಲ್ಲೇ ಬೆಳೆದಿರುತ್ತಲ್ಲ.
ಎಲ್ಲ ಇದೆ ಇಲ್ಲೇ, ಎಲ್ಲ ಗರಿಕೆ ಶುಂಠಿ ಎಲ್ಲ ಹಕ್ಕುಲ್ಲು ಎಲ್ಲ ಇರ್ತದೆ.
ಹಾಂ ಹಾಂ
ಇಲ್ಲೇ ಎಲ್ಲ ಅಕ್ಕಿ ತಿಂತಾ ಇರ್ತದೆ.
ಹೌದು.
ನಾವು ಹುಲ್ಲು ಬೆಳೆದು ಎಲ್ಲ ಊಟ ತಿಂಡಿಲಿ ಏನಾರು ಒಂದು ಸಿಪ್ಪೆ ಒಂದು ಸೌದೆಯೋ ನಾವು ಬಿಡಿಸ್ತೀವಲ್ಲ ಅಕ್ಕಿ, ಅದರಿಂದ ಯಾವುದೋ ಒಂದು ತೌಡು ಏನಾರ ಅದು ಕೊಟ್ಟರೆ ಆ ಮೂಗು ಪ್ರಾಣಿ ಅದು ತಿನ್ಕೊಂಡು ಬೆಳೀತದೆ ಅಷ್ಟೇ, ಇನ್ನೇನೂ ಇಲ್ಲ.
ಹಾಂ ಓಕೆ. ಇದು ಬಿಟ್ಟರೆ ನೀವು ಎಕ್ಸ್ಟ್ರಾ ಏನಾದ್ರು ಕೈ ತಿಂಡಿ ಕೊಡ್ತೀರಾ?
ಏನು ಏನು ಕೂಡ ಸಹ ಮನೇಲಿ ಏನಾರು ನಾವು ಈಗ ಎಣ್ಣೆ ಆಡಿಸ್ತೀವಿ, ಈ ತೆಂಗಿನ ಎಣ್ಣೆಯ, ಈಗ ಇನ್ನೇನಾರ ಈ ತರಕಾರಿ ಪರ್ಕಾರಿ ಕುದ್ದವು ಏನಾರ ಮಿಕ್ಕುದವು ಅನ್ನ ಸೊಪ್ಪು ಏನಾರು ಇದ್ದರೆ ಅದನ್ನು ಹಾಕಿ ಕೊಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಹೌದು. ಹ್ಞೂ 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 ಇದಕ್ಕೆ ನೀವು ಮೇಂಟೆನೆನ್ಸ್ಗೆ ಅಂತ ಜಾಸ್ತಿ ಖರ್ಚು ಮಾಡ್ತಿಲ್ಲ?
ಹಾಂ ಹಾಂ ಏನು ಖರ್ಚೆ ಮಾಡ್ತಾರಲ್ಲ ಸರ್. ಎಲ್ಲ ಬೈತಾರೆ, ಏನು ನೀವು ಏನು ಖರ್ಚು ಮಾಡಲ್ಲ, ನೀವು ಏನು ಯಾವತ್ತೂ ಒಂದು ಒಂದು ಫಂಕ್ಷನ್ ಮಾಡಲ್ಲ, ಒಂದು ಪಾರ್ಟಿ ಮಾಡಲ್ಲ, ನೀವು ಬಂದರೆ ಸುಮ್ಮನೆ ನೋಡ್ಕೋಬೇಕು, ನಿಮ್ಮ ನಿಮ್ಮಿಂದ ಏನು ಆದಾಯ ಇಲ್ಲ ಅಂತಾರೆ.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಏನು ಆದಾಯ ಅನ್ನೋಕ್ಕೆ ಅವ್ರು ಬಡ್ದು ದುಡ್ದು ತಿಂದ್ರಲ್ಲೂ ಆದಾಯ ಬರೋದು.
ಇದಕ್ಕೆ ಎಷ್ಟು ಕೊಟ್ರಿ ನೀವು ತರಕ್ಕೆ?
ಇದು ತರಕೆ ಅಂತಂದರೆ ಇದು ಗೋಶಾಲೆ, ಶ್ರೀಕೃಷ್ಣ ಬೇಗೂರು ಗೋಶಾಲೆ.
ಹಾಂ
ಅವ್ರಿಗೆ ನಾವು ವರ್ಷ ವರ್ಷಕ್ಕೂ ಅವ್ರಿಗೆ ನಮ್ಮ ಬೆಳೆದಂತೆ ಹುಲ್ಲ ಕೊಡ್ತಿದ್ದೋ.
ಹ್ಞೂ ಹ್ಞೂ
ಅವರು ಹುಲ್ಲ ಹುಲ್ಲಿನ ದುಡ್ಡೇನು ಬೇಡಿ ಸರ್, ನಮಗೇನಾರ ಒಂದು ಹಸು ಇದ್ದು ಕೊಡಿ ಅಂತ ಇದ್ದಾಗ ಅದು ಸಂರಕ್ಷಣೆಗೆ ಅದ ಒಂದು ಹಿಡ್ಕೊಬಂದೆ.
ಹಾಂ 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 ಹಾಂ
ಅದು ಈಗ ಫಲ ಆಗೈತೆ, ಅದರಿಂದ ಕರು ಇದ್ದಾಗ ಅದನ್ನೇ ನಾವು ಬ ಇದು ಮಾಡ್ಕೊತೀವಿ.
ಹಾಂ ಇರಮ್ಮ.
ಹಾಂ, ಅದನ್ನೇ ಇದು ಮಾಡ್ಕೊತೀವಿ.
ಹಾಂ ಹಾಂ ಓಕೆ.
ಹಾಂ, ಮಲೆನಾಡು ಗಿಡ್ಡ.
ಹಾಂ
ಈಗ ಇದಕ್ಕೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಗದೆ ಗರ್ಭ, ಇದನ್ನೇ ತಳಿ ಸಂರಕ್ಷಣೆ ಮಾಡ್ಕೊತೀವಿ.
ಹ್ಞೂ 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 ಈಗ ಇದು ವರ್ಷ ಪೂರ್ತಿ ಎಷ್ಟು ಸಗಣಿ ಕೊಡುತ್ತೆ, ಎಷ್ಟು ಮೆಂದ್ಲ ಕೊಡುತ್ತೆ?
ಹಾಂ, ಅಯ್ಯೋ ಸಗಣಿ ಇದು ದಿನ ಈಗ ಒಂದು ಒಂದು ದಿವಸಕ್ಕೆ ಹೆಂಗಿಲ್ಲ ಅಂದ್ರೆ ಒಂದು ಐದು ಕೆ ಜಿ ಸಗಣಿ ಕೊಡ್ತದೆ.
ಹಾಂ ಐದು ಕೆ ಜಿ.
ಐದು ಕೆ ಜಿ.
ನಿಮಗೆ ಸಗಣಿ ಅಂದ ತಕ್ಷಣ ಸಗಣಿನೇ ಕೊಡ್ತೈತೆ.
ಹಾಂ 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 ಐದು ಕೆ ಜಿ ಸಗಣಿ ಕೊಡ್ತದೆ.
ಹಾಂ
ಅದೆಲ್ಲ ನಾನು ಜೀವಾಮೃತ ಮಾಡ್ಕಂದ್ರೆ ಐದು ಕೆ ಜಿಯ ಐವತ್ತು ಕೆ ಜಿ ರೂಪದಲ್ಲಿ ಒಂದು ಐವತ್ತು ಗಿಡಕ್ಕೆ ಹಾಕ್ಬೋದು.
ಹಾಂ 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 ಎಕರೆಗಟ್ಟಲೆ ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ ಮಾಡ್ಬೋದು ಮಾಡ್ಬೋದು. ಹಸುದು ಗಂಜ, ಆ ಸಗಣಿ, ಆ ತಾಜಿದ್ದಲ್ಲಿ ಬೇಜಾನ್ ಮೇಂಟೈನ್ ಮಾಡ್ಬೋದು, ಕೊಡುತ್ತೆ.
ಹಾಂ ಅದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿ.
ಅದು ಕೊಳ್ತೋಗಿರುವ ಹುಲ್ಲು ಕೆಳಕ್ಕೆ ದ ಅಂಡಿಕ ಮನಿಕರಗ ವೇಸ್ಟ್ ಹುಲ್ಲು ಹಾಕ್ತೀವಿ.
ಹಾಂ ಹಾಂ ಹಾಂ
ಅದೆಲ್ಲನೂ ಗೋರಿ ಗಂಜು ಜೊತೆಗೆ ಸಗಣಿ ಜೊತೆಗೆ ತುಂಬಿದ್ರೆ ಅದೇ ಒಂದು ಗಿಡಕ್ಕೆ ಹಾಕೋದು ಮೂರು ಗಿಡಕ್ಕೆ ಆಯ್ತದೆ.
ಹಾಂ ಹೌಲ್ವಾ?
ಹಾಂ ಆಗುತ್ತೆ.
ಇದನ್ನು ಒಂದು ಹದಿನೈದು ಸಾವಿರ ಕೊಟ್ಟು ತಂದ್ರಿ, ಮೇಂಟೆನೆನ್ಸ್ ಫ್ರೀ, ನೋಡ್ಕೊಳ್ಳೋಕೆ ಒಬ್ರು ಇದ್ರೆ ಸಾಕು, ನಿಮಗೆ ಐವತ್ತು ಸಾವಿರ ಮಿಕ್ಕತ್ತೆ ವರ್ಷಕ್ಕೆ.
ಹಾಂ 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 ಇದ್ರೆ ಸಾಕು, ಮಿಕ್ಕುತ್ತೆ ಮಿಕ್ಕುತ್ತೆ. ಆಮೇಲೆ ಆ ಬ ಬಂದದ್ದು ಹಾಲು ಮಾಡ ಬೆಣ್ಣೆ ತುಪ್ಪನೂ ಮಾರಾಟ ಮಾಡ್ಕೊಬೋದು ಯಾರಿಗಾರ.
ಹಾಂ ಹ್ಞೂ ಬೆಣ್ಣೆ ತುಪ್ಪ ಮಾ ಅದೇ ಹಾಲು.
ಹಾಂ, ನೋಡ್ಕರೋರು ಆಗ್ಬೇಕಷ್ಟೇ.
ಅಕಸ್ಮಾತ್ ಹಾಲು ಕುಡಿದ್ರೆ ನಾವೇ ಕುಡಿಬೋದು,
ಹಾಂ, ಕುಡಿಬೋದು, ಬೆಣ್ಣೆ ತುಪ್ಪ ನಾವೇ ಮಾಡ್ಕೋಬೋದು.
ತಪ್ಪಿದ್ರೆ ಈಗ ಇದು ಮಗು ಕರು ಹಾಕಕ್ಕೆ ರೆಡಿ ಆಗಿದೆ, ಇನ್ನೊಂದು ಎಷ್ಟು ತಿಂಗಳು ಬೇಕಾಗುತ್ತೆ?
ಹಾಂ ರೀ, ಆಗೈತೆ. ಇನ್ನೊಂದು ಮೂರು ನಾಲ್ಕು ತಿಂಗಳದು ಆಗುತ್ತೆ.
ಮೂರ್ನಾಲ್ಕು ತಿಂಗಳು ಒಂದು ಕರುನೂ ಸಿಗುತ್ತೆ.
ಹಾಂ, ಕರು ಸಿಗುತ್ತೆ.
ಅಕಸ್ಮಾತ್ ನಿಮ್ಮ ಫ್ರೆಂಡ್ಸು ಕೊಡ್ಬೋದು, ಇಲ್ಲ ನೀವೇ ಅದನ್ನು ಅಭಿವೃದ್ಧಿ ಮಾಡ್ಕೋಬೋದು ಅಲ್ವಾ?
ಯಾರು ಯಾರಿಗಾರು ಕೊಡ್ಬೋದು, ನಾವೇ ಅಭಿವೃದ್ಧಿ ಮಾಡ್ಕೋಬೋದು. ಎಲ್ಲ ಹಳ್ಳಿಕಾರಲ್ಲೂ ಅಭಿವೃದ್ಧಿ ಮಾಡ್ಕೋಬೋದು, ಸಾಯಿವಾಲಲ್ಲೂ ಅಭಿವೃದ್ಧಿ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ದೇಶಿ ಸಂರಕ್ಷಣೆ ಅಲ್ವಾ, ಯಾವುದೇ ರೋಗ ರುಜಿನಗಳು ಬತ್ತು ತುತ್ತಾಗ್ದಂಗೆ ಇವು ನಮ್ಮಲ್ಲಿರೋ ಹುಲ್ಲು ಸೊಪ್ಪು ಎಲ್ಲ ತಾಜಿ ಎಲ್ಲ ತಿಂದು ಬೆಳೆದು ನಮಗೆ ಯಾವ್ದಾರ ಒಂದು ಉತ್ತಮವಾಗಿ ಅಡಿಪಾಯ ಮಾಡ್ಕೊಂಡು ಹೋಯ್ತವೆ.
ಹ್ಞೂ ಹ್ಞೂ ಹೌದು ಹೌದು. ಒಂದು ಹಸು ಇದ್ರೆ ನಿಮಗೆ ಎಷ್ಟು ದುಡ್ಡು ಮಿಗುತ್ತೆ.
ಹಾಂ, ಮಿಗುತ್ತೆ. ಹಾಲು ಗೊಬ್ಬರ ತಗೊಂಡಿರ್ದು, ತುಪ್ಪ ಮಜ್ಜಿಗೆ ತಗೊಂಡಿರ್ದು ಎಲ್ಲ ರೂಪದಲ್ಲೂ ಯಾವುದು ತೆಂಗು ಮರದಂಗೆ ಯಾವುದು ವೇಸ್ಟ್ ಆಗಲ್ಲ.
ಹಾಂ ಹೌದು. ಹಾಂ ಹಾಂ
ಅದು ಇಟ್ಟರೆ ಸಗಣಿ ಅದೇ, ತಟ್ಟಿದರೆ ವಿಭೂತಿ ಅದೇ, ನೀನು ಯಾರಿಗದು ಎಲೆ ಮನವ ಅಂತಾರಲ್ಲ, ಅದು ಇದ್ರು ಯಾರಿಗೂ ಬೇಡ.
ಮನುಷ್ಯ ಯಾರಿಗೂ ಬೇಡ.
ಇದ್ರೂ ಲಕ್ಷ ಸತ್ರು ಲಕ್ಷ ಆನೆ ಇದ್ದಂಗೆ ಅವು. ಹಾಂ, ಹಂಗೆ ಇದ್ರು ಸತ್ರು ಲಕ್ಷ ಅಂತಾರಲ್ಲ, ಊತಾಗ್ರು ಹತ್ತರಿಂದ ಕೋಟ್ಯಾನು ಕೋಟಿ ಜೀವಾಣುಗಳು ಭೂಮಿಗೆ ಹುಟ್ಕೋತವೆ ಅಷ್ಟೇ, ಇನ್ನೇನೂ ಇಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹಾಂ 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 ಹೌದು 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 ಹೌದು.
ಹಾಂ, ನಾವು ಮಾಡೋಕ್ಕಾಗ್ದಿರೋ ದೆಸೆಯಿಂದ ಅದು ಬೇಡ ಇದು ಬೇಡ, ಹಾಂ ಹೆಚ್ಚು ಲಾಭ ಬರೋಂಗೆ ಮಾಡ್ಕೊತೀನಿ, ಹೆಚ್ಚು ಬಂಡವಾಳ ಹಾಕ್ತೀನಿ ಅಂತ ಹೋದಾಗ ಅದ್ರಂತೂ ಶುದ್ಧ ನಷ್ಟ ಯಾವುದಿಲ್ಲ ಸಾ.
ಹ್ಞೂ ಹ್ಞೂ ಹಾಂ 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 ಓಕೆ.
ಹೆಚ್ಚೆಚ್ಚು ಕುರಿ ಫಾರಂ ಮಾಡ್ತೀನಿ, ಹೆಚ್ಚೆಚ್ಚು ಮೇಕೆ ಫಾರಂ ಮಾಡ್ತೀವಿ ಅಂತ ಹೋದವರು ಸುಮಾರು ಜನ ಕೈ ಸುಟ್ಕೊಂಡವ್ರೆ.
ಹಾಂ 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 ಹೌದು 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 ಸರ್, ಹೌದು.
ಹಾಂ, ಇದ್ದದ್ದು ಅಲ್ಪ ಸ್ವಲ್ಪದಲ್ಲಿಯ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡು ಹೆಚ್ಚು ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಆರಾಮ ಬದುಕ್ಬೋದು.
ಹಾಂ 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 ಓಕೆ
ಹಾಂ
ಓಕೆ ಸರ್. ಈ ನಮ್ಮ hallikar.
ಹಾಂ ನೀರು ಹುಲ್ಲು ಸೊಪ್ಪು ತಿಂದೇನೆ
ಹಾಂ
ಎಷ್ಟೋ ಪ್ರಾಣಿಗಳು ಬದುಕ್ಬೋದು.
ಹಾಂ
ಭೂಮಿಗೂ ಹೆಚ್ಚು ಹೊರಗಾಯ್ತದೆ.
ಹೌದು.
ಅದರಿಂದ ನಮ್ಮ ಪ್ರಕೃತಿಗೇನು ತೊಂದರೆ ಆಗಲ್ಲ.
ಹ್ಞೂ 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 ಓಕೆ.
ಹಾಂ,
ಏಯ್ ಹೋಗ್ರ. ಏನು ಎಷ್ಟು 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 ಕೊಡ್ತಂದ್ರಿ ಹೇಳಿ?
ಇದು ಈ ತಳಿ ಅಭಿವೃದ್ಧಿಗೆ ಅಂದ್ಬಿಟ್ಟು ಇವ ಈ ಮೂರಕ್ಕೂ ಒಂದು ಇಪ್ಪತ್ತೈದು ಸಾವಿರ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಇಪ್ಪತ್ತೈದು ಸಾವಿರ.
ಹಾಂ, ತಗೊಂಡಿದ್ದಾರೆ.
ಓಕೆ.
ಈಗ ಇದರಲ್ಲಿ ತಳಿ ಅಭಿವೃದ್ಧಿ ಮಾಡ್ಕೋಬೇಕು. ತಳಿ ಅಭಿವೃದ್ಧಿ ಮಾಡ್ಕೊಂಡು ಈ ಮೂರನೆಯ ಐದು ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಐದು ಆರು ಆಯ್ತವೆ, ಆರು ಹತ್ತು ಆಯ್ತವೆ, ಅವು ಬೇಜಾನ್ ಆಯ್ತವೆ.
ನಿಮ್ಗಿಲ್ಲಿರೋ ಅಂಥ ಒಂದು ಸಂಪತ್ತಿಗೆ ಎಷ್ಟು ಕುರಿಗಳು ಬೇಕು, ಎಷ್ಟು ಹಸುಗಳು ಬೇಕು ಅಂತ ಹೇಳ್.
ಏನು ಒಂದು ಮೂವತ್ತು ಕುರಿನೂ ಸಾಕ್ಬೋದು, ಒಂದು ಈ ಒಂದು ಇಪ್ಪತ್ತು ಹಸುನು ಮೇಂಟೈನ್ ಮಾಡ್ಬೋದು
ಹಾಂ ಹಾಂ ಇಲ್ಲಿರುವಂಥ ಸಂಪತ್ತಿಗೆನೆ ನೀವೇನು ಎಕ್ಸ್ಟ್ರಾ ಫೀಡ್ ಹೊರಗಡೆಯಿಂದ ತರಬೇಕಾಗಿಲ್ಲ.
ಅಷ್ಟೇ ಮಾಡ್ಬೋದು. ಹಾಂ, ಏನು ಏನು ಬರೋಂಗಿಲ್ಲ, ಇಲ್ಲೇ ಕಡ್ಡಾಯಕ ಮೇಯಿಸ್ಬೋದು.
ಹಾಂ
ಎಷ್ಟು ಮೈಸೂರು ಅತ್ರೆಗೆ ತೋಟಕ್ಕೆ ಉಪಯೋಗ.
ಹಾಂ ಹಾಂ ಹಾಂ
ಹಾಂ, ಹೆಚ್ಚು ಹೆಚ್ಚು ಸಗಣಿ ಆಗ್ತವೆ, ಹೆಚ್ಚೆಚ್ಚು ತ್ಯಾಜ್ಯ ಭೂಮಿ ಸಿಗ್ತದೆ, ಆಮೇಲೆ ಹೆಚ್ಚು ಹೆಚ್ಚು ಆದಾಯನೂ ಬರ್ತದೆ.
ಹಾಂ ಹೌದೌದು, ಗಂಜ್ಲ. ಹೌದೌದು ಹೌದೌದು ಹೌದು ಸರ್.
ಅಷ್ಟೇನೇನೂ ಇಲ್ಲ. ಹಾಂ
ಪಶುಸಂಗೋಪನೆ ಮಾಡೋದ್ರಿಂದ ರೈತರಿಗೆ ಮತ್ತೆ ಕೃಷಿ ಅಂತಂದ್ರೆ ಇವೆಲ್ಲ ಪಶುಸಂಗೋಪನೆ.
ಹಾಂ ಕೃಷಿ ಅಂತಂದರೆ ಪ್ರಾಣಿ ಪ್ರಕೃತಿ ಜೊತೆಲಿ ಬೆಳೆದ್ರೆ ಮಾತ್ರ ಕೃಷಿ ಅನ್ಸ್ಕೊಳ್ಳೋದು.
ಹೌದು ಹೌದೌದು.
ಬರೀ ಮಾನವ ಒಬ್ಬ ಅಂಟ್ಕಂದ್ರೆ ಕೃಷಿ ಅನ್ಸ್ಕೊಳ್ಳೋದು ಈ ಅನ್ಸ್ಕೊಳ್ಳೋದಿಲ್ಲ, ಏನು ಪ್ರಯೋಜನ ಇಲ್ಲ.
ಏನು ನಾವು ಹೋಗಿ ಏನು ಮಾಡಿದ್ರು ಏನಾಗತ್ತಲ್ಲಿ?
ಅದ್ರ ಜೊತೆಗೆ ಆ ಅವಿಭಾಜ್ಯ ಅಂಗವಾಗಿ ಕೋಳಿ, ಕುರಿ, ಹಸು, ಮೇಕೆ ಇದ್ದರೂ ಮಾತ್ರ ಹಾಂ ಭೂಮಿ ಅಂತ ಅನ್ಸ್ಕೊಳ್ಳೋದು.
ಆ ಭೂಮಿಲಿ ಒಂದು ಎರೆಹುಳು. ಹಾಂ ಅಲ್ಲ ಸರ್, ಈಗ ನಾನು ಅಲ್ಲಿ ಹೋಗಿ ಏನು ಕೃಷಿ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಆಗಲ್ಲ.
ಆ ಭೂಮಿಲಿ ಒಂದು ಎರೆಹುಳು ಇಂತ ಎರೆಹುಳು ಇಲ್ಲ ಅಂತಂದ್ರೆ ನಾವೇನು ಮಾಡಿದ್ರು ಪ್ರಯೋಜನ ಇಲ್ಲ.
ಹಾಂ ಹಾಂ ರೈತನು ಅನ್ಸ್ಕೋಬೇಕು ಅಷ್ಟೇ. ಆ ಭೂಮಿಯೊಳಗೆ ಏನಾರೋ ಒಂದು ವಸ್ತುನ ಎಕ್ಕಿ ಎಕ್ಕಿ ತೆಗ್ದಾಗ ಮಾತ್ರ ಇದು ರೈತ ಅನ್ಸ್ಕರೋದು.
ಹ್ಞೂ ಹೌದು.
ಸುಮ್ಮನೆ ಬೆಳಗ್ಗೆ ಎದ್ದು ಅಲ್ಲಿ ಇಲ್ಲಿ ತಿರುಗಿ ಬಿಲ್ಡಪ್ ಕೊಟ್ಟರೆ ಅವನು ಅನ್ಸ್ಕರೋದಿಲ್ಲ ಸರ್, ನಿಜವಾಗ್ಲೂ ಅನ್ಸ್ಕರೋದಿಲ್ಲ.
ಹ್ಞೂ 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 ಓಕೆ.
ಭೂಮಿಲಿ ಏನಾರೋ ಒಂದು ವಸ್ತುನ ಒಂದು ಗಂಟೆ ಎರಡು ಗಂಟೆ ಏನಾರು ಭೂಮಿಯೊಳಗೆ ಹೋಗಿ ಆ ಭೂಮಿ ಸ್ವಾದ ಸವಿದು ಏನಾರ ಎಕ್ಕಿ ಎಕ್ಕಿ ಅಮೂಲ್ಯವಾದ ಜೀವಗಳ ಸಸ್ಯರಾಶಿಗಳ ತೆಗ್ದಾಗೆ ಮಾತ್ರ ಒಂದು ರೈತ ಒಂದು ರೈತ ಕುಟುಂಬ ಅನ್ಸ್ಕೊಳ್ಳೋದು.
ಹಾಂ ಹಾಂ ಹೌದು. ಹ್ಞೂ ಹಾಂ ಹಾಂ ಹಾಂ
ಸುಮ್ಮನೆ ಎಲ್ಲೋ ಕುಂತ್ಕಂಡು ಎಲ್ಲ ಓಡಾಡ್ಕಂಡು ಪಾರ್ಟಿ ಫಂಕ್ಷನ್ಗಳು ಅದಿದು ರಾಜಕೀಯ ಜಂಜಾಟ ಪಂಜಾಟ, ಯಾವ ರೈತ ಏನು ಭೂಮಿ, ನಮ್ಮ ಪ್ರಾಣಿ, ನಮ್ಮ ಪ್ರಕೃತಿ, ನಮ್ಮ ವಸ್ತು ಮೇಲೆ ಪ್ರೀತಿ ಇದ್ದರೂ ಮಾತ್ರ ಅವನು.
ಹಾಂ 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 ಹೌದು.
ಹ್ಞೂ ಮತ್ತು ರೈತ ಉಳ್ಕೋಬೇಕು ಅಂದ್ರೂ ರೈತ ಭೂಮಿ ಉಳ್ಕೋಬೇಕು ಅಂದ್ರೂ ಹಾಂ ಇಲ್ಲರೆ ಏನು ಮಾಡೋಕ್ಕಾಗಲ್ಲ.
ಹಾಂ ಹೌದು ಹೌದು ಹೌದು.
ಹೊರಗಡೆ ಹೋರಾಟ ಮನೋಭಾವ ಬೆಳೆಸ್ಕೋಬೇಕು. ಯಾವುದೇ ಒಬ್ಬ ರೈತಂಗೆ ಅನ್ಯಾಯ ಆಯ್ತದೆ, ಒಂದು ಪ್ರಕೃತಿಗೆ ಅನ್ಯಾಯ ಆಯ್ತದೆ, ಒಂದು ಬೀಜ ಸಾಮಕ್ಕೆ ಅನ್ಯಾಯ ಆಯ್ತದೆ, ಒಂದು ಒಂದು ಅನೇಕ ಅಂದಾಗ ಅವ್ನು ಹೋರಾಟ ಭಾವ ಬೆಳೆಸ್ಕೊಂಡ್ರೆ ಮಾತ್ರ ಅವನು ನಿಜವಾದ ಬದುಕು ಹಕ್ಕು ಇನ್ನೂ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹಾಂ ಹೌದು.
ಹಾಂ, ಹೋರಾಟ ಮನೋಭಾವ ಇರಬೇಕು.
ಹಾಂ ಹಾಂ
ರೈತ ಅಂದಮೇಲೆ ಎಲ್ಲ ಒಂದೇ ರೈತ, ಇವನು ಬೇರೆ ಅವನು ಬೇರೆ ಇಲ್ಲ ಅಂತ. ರೈತದಲ್ಲಿ ನೂರಾರು ಕುಲವೇ, ರೈತದಲ್ಲಿ ಯಾವ ಕುಲನೂ ಇಲ್ಲ. ಯಾರೇ ಒಕ್ಕಲ್ತನ ಮಾಡಿದ್ರೂ ಅವನ್ನೆಲ್ಲ ರೈತನಂತೆ ಅನ್ನೋದು.
ಹ್ಞೂ ಹೌದು ಸರ್.
ಹಾಂ, ಅದರಲ್ಲಿ ನೋಡಿ ರೈತನಲ್ಲಿ ಸಾವಿರಾರು ಜಾತಿ ಭೇದ ಭಾವ ಮಾಡ್ಕೊಂಡವ್ರೆ ಸರ್ಕಾರದ ನವೇಜ ನೀತಿಗೆ.
ಹ್ಞೂ ಹ್ಞೂ
ಆ ನಮ್ಮ ತಾಲದಿಂದ ರೈತ ಅಂದಮೇಲೆ ರೈತನೇ ಅವನು. ಅವನು ಯಾವುದೇ ಜಾತಿ ವಿಭಾಗ ಇರಲಿ, ಭೂಮಿಯಿಂದ ಏನು ತ ಎಕ್ಕಿ ತೆಗಿತಾನೆ ಅವನಿಗೂ ರೈತ.
ಹ್ಞೂ ಹೌದು.
ರೈತ ಮಕ್ಕಳು ರೈತ ಅಂತಲೇ ಅನ್ಸ್ಕಿರೋದು.
ಹೌದು. ಹಾಂ ಹಾಂ
ಯಾವುದೇ ವಿಧವಾದ ಜಾತಿ ಭೇದ ಭಾವ ಇರಲಿಲ್ಲ.
ಹೌದು ಹೌದು.
ಹಾಂ, ಅವತ್ತು ಹಾಂ ರೈತಂಗೆ ಎಲ್ಲ ಸಪೋರ್ಟ್ ಆಗಿದ್ದು.
ಕ
ಅವತ್ತು ಒಂದು ಕಂಬಾರ ಎಲ್ಲ ಮಡಕೆ ಮಾಡಿಕೊಡೋನು, ಒಬ್ಬ ಆ ಮಡಿವಾಳರನು ಅವನ್ನೆಲ್ಲನೇ ರಗ್ಗು ತವಿಂದ ಹಿಡ್ದು ಎಲ್ಲ ಕ್ಲೀನ್ ಮಾಡಿಕೊಡ್ತಿದ್ದ.
ಹ್ಞೂ
ಒಬ್ಬ ಕುಲುಮೆ ಹಾಕೋಕ್ಕೆ ಅವ ಆಚಾರ್ಯಗಳಂತಿದ್ದರು, ಎಲ್ಲನೇ ತಂದು ಮನೆಗೆ ಕೊಡ್ತಿದ್ರು.
ಹಾಂ ಹಾಂ
ಒಂದು ಲಾಳ ಸಾಬ್ರು ಅಂತ ಮೊದಲೇ ಇದ್ದರು ಸಾಹೇಬ್, ಅವರು ಒಂದು ರೀತಿಯಲ್ಲಿ ಲಾಳ ಕಟ್ಟೋದು.
ಹ್ಞೂ ಹ್ಞೂ
ಎಲ್ಲ ಭೂಮಿಗೆಲ್ಲ ಕೊಂಡಿಯಾಗಿ ಒಬ್ರಿಗೊಬ್ಬರು ಎಲ್ಲ ಅಂಟ್ಕೊಂಡಿದ್ರು ರೈತ ಅಂತಂದರೆ ಇವಾಗ.
ಹ್ಞೂ ಹೌದು.
ಹಾಂ, ಈ ಯಾವತ್ತೂ ಅಂಟ್ಕೊಂಡಿಲ್ಲ, ಎಲ್ಲ ಬೇರೆ ಬೇರೆ.
ಹಾಂ ಹಾಂ
ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಅಣ್ಣನೇ ಬೇರೆ, ತಮ್ಮನೇ ಬೇರೆ, ಅವ್ವನೇ ಬೇರೆ, ಗಂಡನೇ ಬೇರೆ, ಹಂಗಾಗದೆ.
ಹೌದು. ಹಾಂ ಹಾಂ
ಒಟ್ಟಿಗೆ ಕುಟುಂಬ ಒಗ್ಗಟ್ಟಾಗಿದ್ದರೆ ಏನು ಬೇಕಾದ್ರೂ ಬದುಕ್ಬೋದು ಸಹ, ಏನು ಬೇಕಾದ್ರೂ ಛಲ ಸಾಧಿಸ್ಬೋದು.
ಹೌದು.
ಇವತ್ತು ಒಗ್ಗಟ್ಟಿಲ್ಲ ಅಂದರೆ ಕಷ್ಟ.
ಕರೆಕ್ಟ್.
ಹಾಂ, ಒಗ್ಗಟ್ಟಿಲ್ಲ ಅಂದರೆ ಭೂಮಿ ಎಲ್ಲ ಹೋಗಿ ದುಡಿಬೋದು, ಎಲ್ಲ ಅಕ್ಕಿ ತಿನ್ಬೋದು.
ಹಾಂ ಹಾಂ
ಹಾಂ, ಹಂಗಿದ್ರೆ ಮಾತ್ರ ಮನೆ ಅನ್ಸ್ಕರೋದು, ಕುಟುಂಬ ಅನ್ಸ್ಕರೋದು. ಇವತ್ತು ನಮ್ಮಲ್ಲಿ ಒಗ್ಗಟ್ಟಿಲ್ದವ್ರೆ ಈಗ ಬೇರೆಯವರು ಮುರಿ ಅಂತೇವರು ಒಂದು ಸಾವಿರಾರು ಜನ ಉಟ್ಕೊಂಡಿರ್ತಾರೆ. ಅದಕ್ಕೆ ರೈತ ಎಲ್ಲಾದ್ರೂ ಒಗ್ಗಟ್ಟಾಗಿ ಬಾಳಿ ಬದುಕಿ ಯಾವುದೇ ವಿಧವಾದ ರೋಗ ರುಜಿನ ತುತ್ತಾಗ್ದಂಗೆ, ಆತ್ಮಹತ್ಯೆ ದಾರಿ ಹಿಡಿದಂಗೆ ಇರೋ ಭೂಮಿಲಿ ನಿಜವಾಗ್ಲೂ ಸ್ವಾವಲಂಬಿಯಾಗಿ ಬದುಕಿ ರೈತ ಚೆನ್ನಾಗಿರಲಿ. ರೈತ ಚೆನ್ನಾಗಿದ್ದರೆ ನಾಡು ದೇಶ ಚೆನ್ನಾಗಿರ್ತದೆ. ಇವತ್ತು ರೈತನೇ ಶಕ್ತಿ ಏನೇ ಸಕಲ ಮುನ್ನೂರು ಸಾವಿರ ಕೋಟಿಗೂ ಅನ್ನ ನೀರು ಎಲ್ಲ ಪ್ರತಿಯೊಂದು ಆಗ್ತಾರನು. ಒಬ್ಬ ಸೈನಿಕಂತವಿಂದ ಹಿಡ್ದು ಅನ್ನ ನೀರು, ಒಂದು ಪ್ರಕೃತಿ, ಒಂದು ಸಾಮಾಜಿಕ ಅನ್ನ ನೀರು ದವಸ ಧಾನ್ಯ ಕೊಡ್ತಾರನು ರೈತ. ರೈತ ಭಾರಿ ಮುಖ್ಯ. ಏನು ಬೇಕಾದ್ರೂ ಹುಟ್ಟಿಸ್ಬೋದು, ರೈತನ ಹುಟ್ಸೋಕ್ಕಾಗಲ್ಲ. ಇವತ್ತು ರೈತ ಬುದ್ಧಿವಂತ ಆಗಿ ಗಟ್ಟಿಯಾಗಿ ಭೂಮಿ ಮೇಲೆ ಉಳ್ಕಂದ್ರೆ ಮಾತ್ರ ಇವತ್ತು ಭೂಮಿ ರೈತ ಅಂತ ಉಣಿಸ್ಕೊಳ್ಳೋದು. ಇಲ್ಲ ಭಾರಿ ಕಷ್ಟ ಮುಂದೆ ಮುಂದಕ್ಕೆ. ಹಾಂ, ಭಾರಿ ಕಷ್ಟ ಆಗೋಯ್ತದೆ. ಹಾಂ, ಬರೀ ಮೆಡಿಸನು ಅವು ಇವು ಮಾತ್ರೆ ತಿನ್ಕೊಂಡು ಬೆಳಿಬೇಕಾಯ್ತದೆ.
ಹೌದು ಸರ್. ಹೌದು ಹೌದು.
ಹಾಂ, ಅದೊಂದು ಹೇಳ್ತಾ ರೈತರಿಗೆ, ರೈತ ಉಳ್ಕಲ್ಲಿ, ರೈತ ಚೆನ್ನಾಗಿರಲಿ ಕಣಪ್ಪ, ರೈತ ಬಾಳು ಹಸನಾಗಲಿ, ರೈತ ಒಳ್ಳೆ ಬುದ್ಧಿ ಕಲ್ತ್ಕಂಡು ಯಾವುದೇ ರಾಸಾಯನಿಕ ಭೂಮಿ ಸೇರಿಸ್ದಂಗೆ ನೈಸರ್ಗಿಕವಾಗಿ ಸ್ವಾಮಿ ಸ್ವಾಭಿಮಾನದಲ್ಲಿ ಬೆಳೆದ್ರೆ ಅಷ್ಟೇ ಸಾಕು.
ಹಾಂ ಹಾಂ
ಅಷ್ಟೇ ನಾನು ಈ ರೈತರಿಗೆಲ್ಲ ಹೇಳ್ತಾ ಇರೋದು. ಜಲ ರೈತ ಅಷ್ಟು ಕಲ್ತ್ಕಂಡು ಅಷ್ಟು ಬಾಳಿದ್ರೆ ಅವರು ಪೂರ್ವದಿಂದ ಬಿಟ್ಟು ಹೋಗಿರೋದಕ್ಕೂ ಒಂದು ಬೆಲೆ ಬರ್ತದೆ. ಮುಂದೆ ಮಾನವ ಕುಲಕ್ಕೂ ಏನಾರ ಒಂದು ದಾರಿ ಮಾಡ್ದಂಗೆ ಆಯ್ತದೆ sir.
Thank you sir, thank you.
ಹಾಂ.